SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ ಬೋಲೋ ಭಾರತ್ ಮಾತಾ ಕಿ.
ಈ ಸಭೆಗೆ ಆಗಮಿಸಿರುವಂತಹ ಈ ಸಭೆಗೆ ಅದೇ ರೀತಿ ಈ ಸಭೆಗೆ
ಮುಳಬಾಗಿಲು ವ್ಯವಸಾಯ ಸೇವಾ ಸಹಕಾರ ಸಂಘದ 23 ಮತ್ತು 24ನೇ ವಾರ್ಷಿಕ ಮಹಾಸಭೆಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಬ್ಯಾಂಕಿನ ಈಗಿನ ಆಡಳಿತಾಧಿಕಾರಿಗಳಾದಂಥ ಜಗದೀಶ್ ಅವರೇ, ಮಾಜಿ ಅಧ್ಯಕ್ಷ ಅಂತ ಪಿ ಶ್ರೀನಿವಾಸನ್ ಅವರೇ, ಮಾಜಿ ಇನ್ನೊಬ್ಬ ಅಧ್ಯಕ್ಷ ಅಂತ ಮೋಹನ್ ಅವರೇ, ಸೀನಪ್ಪನವರೇ, ಎಂ ಸೀನಪ್ಪನವರೇ, ಟಿ ಮುನಿವೆಂಕಟಪ್ಪನವರೇ, ವೆಂಕಟರಾಮಯ್ಯ ಅಣ್ಣಾಂಡಿ ಅವರೇ, ಶ್ರೀನಿವಾಸಯ್ಯನವರೇ. ಈ ಶ್ರೀನಿವಾಸಯ್ಯ ಮುಗ್ರುಂಡರ ಅದೇ ಕನ್ಫ್ಯೂಷನ್. ನಮ್ಮ ಸೋಮನಾಥನಲ್ಲಿ ರಮೇಶ್ ಪಾಠ ಸೀನಪ್ಪನವರೇ ಮತ್ತು ಕೌನ್ಸಿಲರ್ ಶಂಕರಪ್ಪನವರೇ, ನಾನು ಕಂಡಂಗೆ ಮುಳಬಾಗಿಲು ತಾಲೂಕಲ್ಲಿ 29 ವ್ಯವಸಾಯ ಸೇವಾ ಸಹಕಾರ ಸಂಘ ಕೆಲಸ ಮಾಡ್ತಾ ಇದ್ದಾವೆ. ಅದರಲ್ಲಿ ಬಹಳ ಅತ್ಯುತ್ತಮವಾಗಿ ನಡೀತಾ ಇದ್ದಂಥ ಒಂದು ಸಂಘ ಅಂದರೆ ಕಸಬಾ ವ್ಯವಸಾಯ ಸೇವಾ ಸಹಕಾರ ಸಂಘ. ಯಾಕಂತಂದರೆ ನನಗೆ ರಾಜ್ಯ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕನಾಗಿ ಅಲ್ಲಿಂದ ದುಡ್ಡು ಎತ್ಕೊಂಡ್ಬಂದು ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಕೊಡಬೇಕು ಅಂತ ಆಸೆ. ಯಾಕಂತಂದರೆ ಅಪೆಕ್ಸ್ ಬ್ಯಾಂಕಲ್ಲಿ ನಮ್ಮ ಈಗಿನ ಮಂತ್ರಿಗಳಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ 200 ಕೋಟಿ ಕೊಟ್ಟಿದ್ದಾರೆ, ಜಾರಕಿಹೊಳಿ ಅವರಿಗೆ 250 ಕೋಟಿ ಕೊಟ್ಟಿದ್ದಾರೆ. ಈ ರೀತಿ ಅಪೆಕ್ಸ್ ಬ್ಯಾಂಕಲ್ಲಿ ದೊಡ್ಡ ದೊಡ್ಡ ಸಾಲಗಳು ಕೊಟ್ಟಿದ್ದಾರೆ. ಆ ರೀತಿ ನಮ್ಮ ಕಡೆ ಕೊಡಬೇಕು ಅಂದರೆ ಯಾವುದೇ ಫ್ಯಾಕ್ಟ್ರಿ ಇಲ್ಲ, ಒಂದೇ ಒಂದು ಸಿಂಗಲ್ ಫ್ಯಾಕ್ಟ್ರಿ ಇಲ್ಲ ಮುಳಬಾಗಿಲು ತಾಲೂಕಲ್ಲಿ. ಹೆಚ್ಚಿಗೆ ಹೇಳ್ಬೇಕಾದ್ರೆ ಕೋಲಾರ ಜಿಲ್ಲೆಯಲ್ಲೇ ಇಲ್ಲ. ಅದರಿಂದ ನಮಗೆಲ್ಲ ಭಾಳ ಇದಾಗ್ತಾ ಇತ್ತು. ಏನು ಅಂತಂದರೆ ಆ ಕಡೆ ಎಲ್ಲ ಅಪೆಕ್ಸ್ ಕೊಡ್ತಾರೆ, ನಮ್ಮ ಕಡೆ ಕೊಡ್ತಾ ಇಲ್ಲ ಅಂತ. ಆ ಸಮಯದಲ್ಲಿ ನಮ್ಗೆ ಸಿಕ್ಕಿದ್ದು ಮಹಿಳಾ ಸಂಘ. ಮಹಿಳಾ ಸಂಘಕ್ಕೆ ಬಂದಾಗ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ತಾಯಲೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಮುಖಾಂತರ ಮನೆ ಬಾಗಿಲಿಗೆ ಹೋಗಿ ಸಾಲ ಕೊಟ್ಟಿರ್ತಕ್ಕಂಥದ್ದು ಮುಳಬಾಗಿಲು ತಾಲೂಕಲ್ಲೇ ಅಷ್ಟೊಂದು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಎಲ್ಲ ಸಂಘಗಳನ್ನು ಪ್ರತಿ ಊರಿಗೂ, ಯಾವುದೇ ಊರು ಬಿಟ್ಟಿಲ್ಲ, ಪ್ರತಿ ಗ್ರಾಮಕ್ಕೂ ಕೂಡ ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ಕೊಡುವಂಥ ಒಂದು ಯೋಜನೆಯನ್ನು ಮಾಡ್ಕೊಂಡು ಮಾಡ್ತೀವಿ. ಅದರಲ್ಲಿ ಇಲ್ಲಿ ವೇದಿಕೆಯಲ್ಲಿ ಕೂತ್ಕೊಂಡಿರ್ತಕ್ಕಂಥ ಇವರೆಲ್ಲರೂ ಸೇರಿ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಸೊಸೈಟಿಗಳಿಗಿಂತ ಹೆಚ್ಚಾಗಿ ಇವರು ಕೊಡಿಸಿದ್ದಾರೆ. ನಿಜವಾಗ್ಲೂ ನಾನು ಅವ್ರನ್ನ ಅಭಿನಂದಿಸ್ತೇನೆ, ಇವರೆಲ್ಲರೂ ಅಭಿನಂದಿಸ್ತೀನಿ ನಾನು, ಯಾಕಂದ್ರೆ ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಈಗ ಚುನಾವಣೆ ಇಲ್ಲದೆ ಸ್ವಲ್ಪ ಇದಾಗಿದೆ, ಆದ್ರೂ ಬಡ್ಡಿ ಎಲ್ಲ ಸರ್ಕಾರದಿಂದ ಬರಬೇಕು. ಈ ಕೆಲವು ಸರ್ಕಾರದಿಂದ ಬರಬೇಕಾದ್ರೆ ಬಂದುಬಿಟ್ರೆ ಲಾಭ ಬರುತ್ತೆ. ಲಾಭ ಬಂದಿದೆ, ಅದು ಬಂದೇ ಬರುತ್ತೆ, ತಪ್ಪಿಲ್ಲ, ಆಡಳಿತ ತೋರಿಸಿರ್ತಾರೆ. ಆದ್ರೂ ಬರದೇ ಇರೋದ್ರಿಂದ ನಾವು ಯಾಕೆ ಲಾಭ ತೋರಿಸ್ಬೇಕು? ತೋರಿಸಿಲ್ಲ. ಸೊಸೈಟಿ ಲಾಸ್ ಏನಾಗಿಲ್ಲ, ಯಾರು ತಿಂದಿಲ್ಲ. ಭಾಳ ಉತ್ತಮವಾದಂಥ ಸ್ಟಾಫನ್ನು ಇದ್ದಾರೆ, ಹುಡುಗರು ಕೆಲಸ ಮಾಡ್ತಾರೆ, ವಸೂಲಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ನಿರ್ವಹಿಸ್ಕೊಂಡು ಹೋಗ್ತಾ ಇದೆ. ಆದರೆ ನೀವು ಹೇಳ್ದಂಗೆ ಆಡಳಿತ ಮಂಡಳಿ ಇಲ್ಲ. ಅತಿ ಶೀಘ್ರವಾಗಿ ಮಾತಾಡಿ ಚುನಾವಣೆ ನಡೆಸುವಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿರ್ತಕ್ಕಂಥ ಸ್ಟಾಫ್ ಮಾಡಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸಾಲ ಕೊಡೋದಕ್ಕೂ ಇದು ಮಾಡಬೇಕು. ಯಾಕಂತಂದರೆ ನಾನು ಕೂಡ ಒಬ್ಬ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ದೊಮ್ಮಸಂದ್ರಕ್ಕೆ. ದೊಮ್ಮಸಂದ್ರದಲ್ಲಿ ಏನು ಮಾಡ್ಬೋದು ನಾವು? ಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಊರಿಗೆ ಲೋನ್ ಕೊಡ್ಬೋದು ಹೊರತು ಇನ್ನು ಬೇರೆ ಏನೂ ಮಾಡೋಕ್ಕಾಗಲ್ಲ. ನೀವು ಇಲ್ಲಿ ಏನು ಮಾಡ್ಬೋದು? ಲಾಸ್ಟ್ ಕೊಟ್ಟಿದ್ರಿ 60 ಕೋಟಿ, 60 ಲಕ್ಷ ಏನು 60 ಲಕ್ಷ ಅಂಗಡಿಗಳು ಕೊಟ್ಟಿದ್ರು ಇಲ್ಲಿ ಡೈರೆಕ್ಟ್ ಆಗಿ ಲೋನು ಡಿಪಾಸಿಟ್ಸ್ ಬಂದಿರೋದ್ರಲ್ಲಿ ಒಳ್ಳೆ ಲಾಭ ಬರ್ತಾ ಇದೆ ಸೊಸೈಟಿಗೆ. ಅದನ್ನು ಈಗ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ ಆಡಳಿತ ಮಂಡಳಿ ಇಲ್ಲ, ಅವ್ರು ಧೈರ್ಯ ಮಾಡಬೇಕು. ಪಾಪ ಸೆಕ್ರೆಟರಿ ಗಿಕ್ರೆಟರಿ ಕೊಟ್ಟರೆ ವಸೂಲಿ ಆಗ್ತಾ ಇದೆ, ತಲೆ ಮೇಲೆ ಬೀಳತ್ತೆ ಅಂತ ಭಯ ಪಟ್ಕೊಂಡಿರ್ಬೋದು. ಮುಂದಿನ ದಿನಗಳಲ್ಲಿ ಇವೆಲ್ಲ ಸರಿದೂಗಿಸ್ಕೊಂಡು ನೀವೆಲ್ಲ ಬಂದು ಹಿಂಗೆಲ್ಲ ಸಲಹಾ ಸೂಚನೆ ಕೊಟ್ಟು ಈ ಒಂದು ಸಂಘ ಅಭಿವೃದ್ಧಿ ಆಗೋದಕ್ಕೆ ಬೇಕಾದಷ್ಟು ಮಾರ್ಗಗಳಿದ್ದಾವೆ. ಇವರು ಸ್ವಲ್ಪ ಧೈರ್ಯ ಮಾಡಬೇಕು ಸಂಘದವರು. ಈ ಹಾಸ್ಪಿಟಲ್ ಜೊತೆ ಇದೆ ಅಲ್ಲ, ಯಾವುದು ಮೋದಿಯವರು ಜನ ಔಷಧಿ ಕೇಂದ್ರ ಮಾಡ್ಬೋದು ಇಲ್ಲಿ. ಅದೇನೋ ದೊಮ್ಮಸಂದ್ರದಲ್ಲಿ ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ಅಲ್ಲಿ ವಾಟರ್ ಫಿಲ್ಟರ್ ಮಾಡಿದ್ದೀವಿ, ಗಿರಣಿ ಮಾಡಿದ್ದೀವಿ, ದೊಮ್ಮಸಂದ್ರ ಹಳ್ಳಿಯಲ್ಲಿ ಕೂಡ ಇಂಥವೆಲ್ಲ ಮಾಡಿದ್ದೀವಿ. ಅಂಥವು ಇಲ್ಲಿ ಕೂಡ ಗಿರಣಿ ನಡೆಯೋದು ಕೂಡ ಮಾಡ್ಬೋದು. ದೊಡ್ಡದಾಗಿ ಮಾಡಿದ್ರೆ ನಡೆಯುತ್ತೆ. ಭತ್ತ ಗಿತ್ತ ಇದು ಕ್ಲೀನ್ ಮಾಡೋದು, ರಾಗಿ ಕ್ಲೀನ್ ಮಾಡೋದು ಇಂತೆಲ್ಲ ಕೂಡ ಮಾಡ್ಬೋದು. ಇಲ್ಲಿ ವ್ಯಾಪಕವಾದಂಥ ಇದಿದೆ, ಸ್ಕೋಪ್ ಇದೆ, ಮಾಡ್ಬೋದು ಇಲ್ಲಿ. ಆದರೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಸೇರಿ ಇಂಥವೇನಾದರೂ ಮಾಡಬೇಕಾದ್ರೆ ವಿಶೇಷ ಮಹಾಸಭೆಯನ್ನು ಕೂಡ ಮಾಡಿ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ತಗೊಂಡೆ ಏನಾದರೂ ಮಾಡುವಂಥ ಒಂದು ಕೆಲಸ ಮಾಡೋಣ. ನನಗೆ ಗೊತ್ತಿದ್ದಂಗೆ ಈ ಆಡಳಿತ ಮಂಡಳಿ ಭಾಳ ಚೆನ್ನಾಗಿತ್ತು. ಇವ್ರು ಯಾಕೋ ಲೇಟಾಗಿ ಎಲೆಕ್ಷನ್ ಮಾಡಿದ್ರೆ ಸ್ವಲ್ಪ ಇದಾಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ತಡೆ ಮಾಡೋದು ಬೇಡ. ಬೇಗ ಚುನಾವಣೆ ಮಾಡಿ ಆಡಳಿತ ಮಂಡಳಿ ಬಂದ ಮೇಲೆ ಹೆಚ್ಚು ಹೆಚ್ಚು ಸಾಲ ಕೊಡೋದು ಕೂಡ ನೀವೆಲ್ಲ ಕೂಡ ಶ್ರಮ ಪಡಬೇಕು.
ಈ ಒಂದು ಸಂಘಕ್ಕೆ ಸೇರಿರ್ತಕ್ಕಂಥ SHG ಏನು ನಮ್ಮ ಹೆಣ್ಣು ಮಕ್ಕಳ ಸಂಘಗಳಿದೆಯೋ ಅವರೆಲ್ಲರಿಗೂ ಕೂಡ ಒಬ್ಬ ಮಾಜಿ ನಿರ್ದೇಶಕನಾಗಿ ಮತ್ತು ನಿಮ್ಮೆಲ್ಲರ ಒಂದು ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಹೆಚ್ಚು ಇಚ್ಛೆ ಪಡ್ತೀನಿ. ಯಾಕಂದ್ರೆ ಚೆನ್ನಾಗಿ ಕಟ್ಕೊಂಡು ಬರ್ತಾ ಇದ್ದಾರೆ, ಉತ್ತಮವಾದಂಥ ಡೆವಲಪ್ಮೆಂಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ ಮಹಿಳಾ ಸಂಘಗಳಿಗೆ. ಅದೇ ರೀತಿಯಾಗಿ ರೈತರು ಕೂಡ ನನ್ನ ಕಳಕಳಿಯ ಮನವಿ ಏನು ಅಂತಂದರೆ, ಮಂಗಳೂರು ಆ ಕಡೆ ಹೋದಾಗ ನಾನು ಆ ಕಡೆ ಹೋಗಿದ್ದೀನಿ, ನೋಡಿದಾಗ ಯಾರೇ ಆಗಲಿ ಸಾಲ ವಸೂಲಿಗೆ ಅಂತ ಆಚೆ ಹೋಗೇ ಇಲ್ಲ. ಮಂಗಳೂರು ಬ್ಯಾಂಕ್ ಪದ್ಧತಿ ಆಗೋಗಿದೆ, ಅಲ್ಲಿ ಸಿಸ್ಟಮ್ ತಗೊಂಡೋಗ್ತಾರೆ, ಯಾವ ಡೇಟ್ ಕಟ್ಟಬೇಕು ಆ ಡೇಟ್ ಬಂದು ಕಟ್ಬಿಟ್ಟು ಹೋಗ್ತಾರೆ, ಪುನಃ ಬಂದು ತಗೊಂಡು ಹೋಗ್ತಾರೆ. ಇದು ನಮ್ಮಲ್ಲಿ ವಾಡಿಕೆ ಆಗಿಲ್ಲ. ಆಗದೇ ಇರೋದಕ್ಕೆ ಹಲವಾರು ಕಾರಣಗಳಿದೆ. ಬರೀ ರೈತರೇ ಅಲ್ಲ, ಸರ್ಕಾರನೂ ಇದರಲ್ಲಿದೆ. ಸರ್ಕಾರ ಮನ್ನಾ ಮಾಡುತ್ತೆ ಅಂತೇಳಿ ಕೆಲವ್ರನ್ನ ಸೋಂಬೇರಿ ಮಾಡಿಬಿಟ್ರು. ಆದರೆ ಒಂದು ತಿಳ್ಕೊಳ್ಳಿ, ಸರ್ಕಾರ ಮೊದಲು ಮನ್ನಾ ಮಾಡಿದೆ, ಆ ಮಾಡಿದ್ದಕ್ಕೆ ಬ್ಯಾಂಕ್ಗಳ ಮೇಲೆ ದುಷ್ಪರಿಣಾಮ ಬೀರ್ಬಿಡ್ತು. ಚೆನ್ನಾಗಿ ಕಟ್ತಾ ಇದ್ದರು ಕೂಡ ಏನಪ್ಪ ನಾವು ಚೆನ್ನಾಗಿ ಕಟ್ಕೊಂಡು ಹೋಗ್ತಾ ಇದ್ವಿ, ಅವ್ನು ಯಾರೋ ಕಟ್ಟಲೇ ಇಲ್ಲ ಅಂತವ್ರು ಮನ್ನಾ ಆಗೋಯ್ತು, ನಾವು ಕಟ್ಟು ವೇಸ್ಟ್ ಆಯಿತು ಅನ್ನೋ ಥರ ಜನರಲ್ಲಿ ಮೂಢನಂಬಿಕೆ ಬಂದ್ಬಿಡ್ತು. ಆದ್ದರಿಂದ ಸರ್ಕಾರ ಈಗ ಏನು ಮಾಡಿದೆ, ಯಾರು ಚೆನ್ನಾಗಿ ಕಟ್ಕೊಂಡು ಹೋಗ್ತಾರೋ ಅವ್ರು ಮಾತ್ರ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಮಾಡಿದ್ದಾರೆ. ಈಗ ಮನ್ನಾ ಮಾಡುವಂಥ ಯೋಜನೆ ಇಲ್ಲ, ಬಡ್ಡಿ ಮಾತ್ರ ಚೆನ್ನಾಗಿ ಕಟ್ಕೊಂಡು ಹೋಗೋರಿಗೆ. ಇವಾಗ ನಮ್ಮ ಕೃಷಿ ಸಾಲ ಕೊಡ್ತಾ ಇರತಕ್ಕಂಥ ಇದರಲ್ಲಿ ಬಡ್ಡಿ ನೀವು ಎಷ್ಟು ಕಟ್ತಾ ಇದ್ದೀರಾ? ಯಾರಾದ್ರು ರೈತರು ಹೇಳ್ರಿ, ಯಾರು ರೈತರು చెప్పండి, ಎಷ್ಟು ಕಟ್ತಾ ಬಡ್ಡಿ? ಹಾಂ, ವೆರಿ ಗುಡ್, 0% ಬಡ್ಡಿ. ಅಂದರೆ ಆ ಬಡ್ಡಿಯನ್ನು ಸರ್ಕಾರ ತಂದು ಕೊಡ್ತಾ ಇದೆ. ಯಾಕಂದ್ರೆ ಚೆನ್ನಾಗಿ ಕಟ್ಕೊಂಡು ಹೋದ್ರೆ ಅಸಲು ಕಟ್ಟಿದ್ರೆ ಬಡ್ಡಿ ಕಟ್ಟೋದು ಅಂತ. ಮೊದಲಂಗೆ ಮಲ್ಕೋಟೆಯವ್ರಿಗೆ ಕಾಲಿಸ್ಕೋಕೆ ಹೋಗ್ತಾ ಇಲ್ಲ. ಈಗ ಯಾರು ಯಾರು ಚೆನ್ನಾಗಿ ಕಟ್ಕೊಂಡು ಹೋಗ್ತಾರೆ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಯೋಜನೆ, ಸರ್ಕಾರ ಕೂಡ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕು. ಆದ್ರಿಂದ ನಮ್ಮಲ್ಲಿ ಇವಾಗ ರೈತರು ಕೂಡ ನೀವು ಚೆನ್ನಾಗಿ ಕಟ್ಕೊಂಡು ಹೋಗ್ತಾ ಇದ್ರೆ ನಿಮಗೆ ಬಡ್ಡಿ ಮನ್ನಾನು ಆಗುತ್ತೆ, ಚೆನ್ನಾಗಿ ಪುನಃ ಲೋನ್ ಕೊಡೋಕ್ಕೂ ಆಗುತ್ತೆ. ಅದರಿಂದ ಇದನ್ನು ರೂಢಿಸ್ಕೊಂಡು ನೀವು ನಾವು ಎಲ್ಲರೂ ಸೇರಿ ಈ ಸಂಘನ ಬೆಳೆಸುವಂಥ ಒಂದು ಕಾರ್ಯದಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ನಾನು ಪ್ರಾರ್ಥನೆ ಮಾಡ್ತಾ, ಮುಂದಿನ ದಿನಗಳಲ್ಲಿ ಆ ಬಿಲ್ಡಿಂಗ್ ವಿಚಾರ ಏನು ನಮ್ಮ ಶ್ರೀನಿವಾಸ್ ಅವರು ಇದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡ್ತಿದ್ರು. ಬಿಲ್ಡಿಂಗ್ ಏನೋ ಸ್ವಲ್ಪ ಅವಾಗ ಹಿಂದ್ಗಡೆ ಕೂಡ ಜಾಗ ತಗೊಂಡು ದೊಡ್ಡದಾಗೆ ಮಾಡಿ ಕಮರ್ಷಿಯಲ್ ಅಂತ ಹೇಳಿದೆ, ಅದಾಗಿಲ್ಲ. ಆದ್ದರಿಂದ ಇವಾಗ ಏನು ನಮ್ಮ ಆಸ್ತಿ ಇದೆಯೋ ಸಂಘಕ್ಕೆ ಇರ್ತಕ್ಕಂಥದ್ದು, ಆ ಆಸ್ತಿಯಲ್ಲಿ ಮಾತ್ರ ಬಿಲ್ಡಿಂಗ್ ಕಟ್ಟಕ್ಕೆ ಪ್ಲಾನ್ ಮಾಡಿ ಆ ದುಡ್ಡು ಕೊಡಿಸೋ ಜವಾಬ್ದಾರಿನ ಬಡ್ಡಿ ರಹಿತವಾಗಿ, ಬಡ್ಡಿ ಇಲ್ಲದೆ ನಿಮ್ಮ ಬಿಲ್ಡಿಂಗ್ಗೆ ಲೋನ್ ಕೊಡಿಸುವಂಥ ಜವಾಬ್ದಾರಿನ ತಗೊಳ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಹಕಾರ.